ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾವಿವತ್ತು ಎಲ್ಲಿ ಹೋಗ್ತಿದೀವಿ ಮಗ್ನೆ?
ಉಳ್ಕೊಪ್ಪ.
ನಾವು ಇವತ್ತು ಒಂದು ಸೀಮೆಯಿಂದ ಇನ್ನೊಂದು ಸೀಮೆಗೆ ಹೊರಟಿದೀವಿ. ನಮ್ಮ ಮನೆಯವರ ಅಜ್ಜಿ ಊರು. ಆದ್ರೆ ನಮ್ಮ ಮನೆಯವ್ರು ಬರ್ತಾ ಇಲ್ಲ ಬಾಬಾ. ಬೇಜಾರಾಗಲ್ವರಿ ನಿಮಗೆ?
ಬೇಜಾರ್ ಗೀಜಾರ್ ನಹಿ.
ಬೇಜಾರ್ ಗೀಜಾರ್ ನಹಿ ಅಂತೆ, ಬಟ್ ಇರುತ್ತೆ. ಅಜ್ಜಿ ಊರು ಯಾವಾಗ್ಲೂ ನೆನ್ಪಿಸ್ಕೊಂತ ಇರ್ತಾರೆ. ಅಜ್ಜಿ ನಮ್ಮನ್ನ ಡ್ರಾಪ್ ಹಾಕಕ್ ಬರ್ತಾ ಇದಾರೆ ಅಷ್ಟೇನೆ. ಇವ್ರ ನೆನಪು ತುಂಬಾ ಇದೆ ಅಲ್ಲಿ. ನಾನು ತುಂಬಾ ಇಷ್ಟಪಟ್ಟು ಹೋಗೋ ಊರೇ ಉಳ್ಕೊಪ್ಪ. ಅದರಲ್ಲೂ 5 ವರ್ಷ ಆಗಿತ್ತು ಹೋಗಿ. 2019ರಲ್ಲಿ ಹೋಗಿದ್ದು. ಆಮೇಲೆ ಕೋವಿಡ್ ಬಂದ್ಮೇಲಂತೂ ಹೋಗಿರ್ಲೇ ಇಲ್ಲ. 5 ವರ್ಷ ಆದ್ಮೇಲೆ ಹೋಗ್ತಾ ಇದ್ದೀವಿ. ಅಜ್ಜಿ ನೋಡೋಕ್ಕಂತೂ ನಾನು ಕಾಯ್ತಾ ಇದ್ದೀನಿ. ಪಾಪ ಅಜ್ಜಿ ಯಾವಾಗಲೂ ಬೇಜಾರು ಮಾಡ್ಕೊಳತ್ತಂತೆ, ಬಂದೇ ಇಲ್ಲ ಬಂದೇ ಇಲ್ಲ ಅಂತ. ಅವಾಗ ಅಂದ್ರೆ ವರ್ಷಕ್ಕೆ ಒಂದ್ಸಲ, ಅಟ್ಲೀಸ್ಟ್ ಎರಡ್ ಸಲ ಮೂರ್ ಸಲ ಹೋಗಿದ್ವಿ ಒಂದೊಂದ್ಸಲ. ಅಟ್ಲೀಸ್ಟ್ ವರ್ಷಕ್ಕೆ ಒಂದ್ಸಲನಾದ್ರೂ ಹೋಗ್ತಿದ್ವಿ. ಈ ಕೋವಿಡ್ ಬಂದ್ಮೇಲಂತೂ ಕೆಲಸ ಕಮಿಟ್ಮೆಂಟ್ ಅಲ್ಲಿ ಹೋಗಕ್ಕೆ ಆಗಿರ್ಲಿಲ್ಲ. ಆದ್ರೂ ನಮ್ಮನೆಯವ್ರು ಬರ್ತಾ ಇಲ್ಲ ಅಂತ ಅವ್ರಿಗೆ ಬೇಜಾರಿಲ್ವೇನೋ, ನನಗೆ ಬೇಜಾರಿದೆ. ಪಪ್ಪನ್ ಬಿಟ್ಬಿಟ್ಟು ಮಗ್ನ ಇವತ್ತು ನಾವ್ ಯಾರ್ಯಾರೆಲ್ಲ ಉಳ್ಕೊಪ್ಪಕ್ಕೆ ಹೋಗ್ತಾ ಇದೀವಿ?
ಶಿವಣ್ಣ, ನೀವು, ನಾನು, ಶಿವಾನಿ ಅಕ್ಕ, ವೀಣಕ್ಕ, ಅಜ್ಜಿ, ಪಚ್ಚಿ ಮಾಮ.
ಅಷ್ಟೇ ಜನ?
ಅಷ್ಟೇ.
ಹಾ, ಪಪ್ಪ ಬರ್ತಾ ಇಲ್ವಲ್ಲ, ಮಾಮ ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮನ್ನೆಲ್ಲ. ಅಲ್ಲ, ಅಮ್ಮ ಅಲ್ಲ ನಿಂತವನೇ ನೋಡಿಲ್ಲ.
ಅಮ್ಮ ನೋಡಿಲ್ಲ ಅಂತ.
ನನ್ನ ಜನಕ್ಕನ ಡ್ರಾಪ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಬಂದು ಇಲ್ಲೆಲ್ಲ ನಾವು ರೆಡಿಯಾಗಿದ್ದೀವ. ನಮ್ಮನೆಯವ್ರಿಗೆ ಮನಸ್ಸು ತಡೀಲಿಲ್ಲ. ಎಲ್ಲರೂ ನೀನು ಇಲ್ಲದೆ ಹೆಂಗೋ ಹೋಗೋದು ಅಂತ ಒಂದು ಮಾತು ಅಂದರು. ಆಮೇಲೆ ಸ್ವಲ್ಪ ಏನೋ ಬಾ ಬಾ ಅಂದಿದ್ದಕ್ಕೆ ಓಡೇ ಬಿಟ್ಟಿದ್ದಾರೆ ಇವಾಗ ಮನೆಗೆ ರೆಡಿಯಾಗಿ ಬರೋಕ್ಕೆ. ಆದರೆ ರೆಡಿ ಏನಾಗಲ್ಲ, ಒಂದು ಎರಡು ಮೂರು ಜೊತೆ ಬಟ್ಟೆ ತಗೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ಇಲ್ಲಾಂದಿದ್ರೆ ಇಷ್ಟರಲ್ಲಿ ನಾವು ಆಲ್ರೆಡಿ ಹೊರಟಾಗಿರ್ತಿತ್ತು. ಸೊ ಅವ್ರಿಗೋಸ್ಕರನೇ ಈಗ ವೆಯ್ಟಿಂಗು.
ನಮ್ಮ ಜಾನಿ, ನಾನು, ಶಿವು, ಅಮ್ಮ.
ಇವ್ರ ತವ್ರ ಮನೆಗೆ ಹೋಗ್ತಾ ಇದೀವಿ. ಬಾಳೆಹೊನ್ನೂರಿಗೆ ಬಂದಿದ್ದೀವಿ. ಈಗ ಇಲ್ಲಿ ತಿಂಡಿ ತಿನ್ಕೊಂಡು ಹೋಗ್ಬೇಕು. ಲೇಟ್ ಆಗೋಯ್ತು. ಎಲ್ಲಾದರೂ ತಿಂಡಿ ತಿನ್ನೋಣ ಅಂತ ಬಂದ್ಕೊಂಡ್ವಿ. ಅದೇ ನೋಡಿದ್ರಲ್ಲ, ನಮ್ಮನೆಯವ್ರು ಹೊರಟ್ರು ಸಡನ್ ಅಂತ. ಹಾಗಾಗಿ ಬಾಳೆಹೊನ್ನೂರಿಗೆ ಬಂದು ಈಗ ತಿಂಡಿಗೆ ಹೋಗ್ತಾ ಇದ್ದೀವಿ. ಲೇಟಾಗೋಯ್ತು. ಅನಿತಾ ಅಡುಗೆ ರೆಡಿ ಮಾಡಿರ್ತೀನಿ, ಇಲ್ಲೇ ಊಟಕ್ಕೆ ಬನ್ನಿ ಅಂತ ಹೇಳಿದ್ದಾಳೆ. ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಹೋಗೋಣ ಅಂತ ಕೂತ್ಕೊಂಡ್ವಿ. ಆಮೇಲೆ ಸ್ವಲ್ಪ ಮಕ್ಕಳು ತುಂಬ ಜನ ಇದ್ದಾರೆ ಇವಾಗ, ಪುಟ್ ಪುಟಾಣಿ ಚಿಲ್ಟಾರಿಗಳು. ಅವರಿಗೆಲ್ಲ ಸ್ವಲ್ಪ ಏನಾದರೂ ಬೇಕ್ರಿ ಐಟಮ್ಮು ಇಷ್ಟಪಡ್ತಾರಲ್ಲ, ಹಾಗಾಗಿ ಚಾಕ್ಲೇಟು, ಬೇಕ್ರಿ ಐಟಮು ಅಷ್ಟು ತಗೊಂಡು ಈಗ ಮತ್ತೆ ಹೊರಟ್ವಿ. ನಾವು ಯಾವಾಗ ಉಳ್ಕೊಪ್ಪಕ್ಕೆ ಹೋದ್ರೂ ಕೂಡ ಫಸ್ಟ್ ಅನಿತನ ಮನೆ ವಿಸಿಟು. ಏಕೆಂದರೆ ಉಳ್ಕೊಪ್ಪಕ್ಕೆ ಹೋಗುವಾಗ ಆನ್ the ವೇನೇ ಯಡಿಯೂರು ಸಿಗುತ್ತೆ. ಸೊ ಇವ್ರದ್ದು ರೋಡ್ ಸೈಡೇ ಮನೆ ಇರೋದ್ರಿಂದ ಫಸ್ಟ್ ನಾವು ಅನಿತನ ಮನೆಗೆ ಹೋಗಿ ಆಮೇಲೆ ಅನಿತನ್ನು ಕರ್ಕೊಂಡು ಜೊತೆಗೆ ನಾವು ಯಾವಾಗಲೂ ಕೂಡ ಉಳ್ಕೊಪ್ಪಕ್ಕೆ ಹೋಗ್ತೀವಿ. ಅನಿತನ ಪರಿಚಯ ಅಂತೂ ಇದ್ದೇ ಇದೆ, ಏಕೆಂದರೆ ನಂದು ವೀಡಿಯೋದಲ್ಲಿ ಅನಿತನ ಪರಿಚಯ ಮಾಡಿಕೊಟ್ಟಿದ್ದೀನಿ ಸುಮಾರು ಹಿಂದಿನ ವೀಡಿಯೋದಲ್ಲಿ ಅವಳು ಹಾಸನಿಗೆ ಬಂದಾಗ.
ಅವ್ರ ಮನೆಗೆ ಬಂದಿದ್ವಿ. ಅವಳು ತುಂಬ ಜನ ಬರ್ತೀವಿ ಅಂತ ಹೇಳ್ಬಿಟ್ಟು ಈ ಸೈಡು ಸ್ಟವ್ ಇಟ್ಬಿಟ್ಟು ಪಲಾವ್ ರೆಡಿ ಮಾಡ್ತಾ ಇದ್ದಾಳೆ. ಇನ್ನು ನನಗೆ ಸರ್ಪ್ರೈಸ್ ಅನಿಸಿದ್ದು ನನ್ನ ಜನಕೇಜು ಯಶು. ಅವನು ಎಲ್ರಿಗೂ ಜ್ಯೂಸ್ ರೆಡಿ ಮಾಡ್ತಾ ಇದ್ದಾನೆ. ನನಗೆ ನೋಡಿನೇ ಖುಷಿಯಾಗೋಯ್ತು. ಯಶು, ಜ್ಯೂಸ್ ಮಾಡ್ತಾ ಇದ್ದೆ ಬಂಗಾರಿ. ಯಾರಿಗೆ ಫಸ್ಟ್ ಕೊಡ್ತೀರಾ? ಅಯ್ಯ, ನನಗೆ ಫಸ್ಟ್ ಕೊಡ್ತೀರಾ? ಹಾಂ, ಏನೇನು ಹೆಲ್ಪ್ ಮಾಡ್ತಾನೆ ನೀತಾ?
ಎಲ್ಲ ಮಾಡ್ತಾನೆ.
ಎಲ್ಲ ಮಾಡುತ್ತಿದ್ದು.
ನಾನು ಅರ್ಜೆಂಟಿಗೆಲ್ಲ ಬರಲ್ಲ ಅಂದ್ರು.
ಹಾಂ.
ಏನಾದ್ರು ಟೊಮೊಟೊ ಗೊಜ್ಜು.
ಇವಳು ನೋಡು, ಇವಳು ನನ್ಗೆ ಗೊತ್ತಿಲ್ಲ ಅನ್ನೋದ್ರ ಓಡ್ತಿದ್ದಾಳೆ.
ಎಲ್ಲಿ ಬಂದಿದ್ದು?
ಅನಿತನ್ ಪಾರ್ಲರ್ ನೋಡೋಣ. ಅವಳು ಎಲ್ಲನೂ ಮಾಡಿದ್ಲು ಪಾಪ. ಎಲ್ಲ ಮಾಡ್ತಾಳಲ್ವಾ?
ಅದು ಹೇಳಲ್ಲ ನಮ್ಮ ಅಮ್ಮ.
ಹಾ.
ಬಂದ್ಬಿಟ್ಟಿದೆ ಅದು.
ಅಲ್ಲೇ ಮಂಜೇಗೌಡ್ರು ಕರ್ಕೊಂಡು ವಾಟ್ರು ಇವರು. ಏನ್ ಬಿಡಲ್ಲ ನಿಮ್ಮನ್ನ ಮಂಜಣ್ಣ.
ಜ್ಯೂಸ್ ಕುಡ್ಕೋದು.
ಯಶು ಎಲ್ಲನೂ ಮಾಡ್ತಿದ್ದಾನಲ್ಲ, ಅದಕ್ಕೆ ಖುಷಿ ಆಗ್ತಾ ಇದೆ. ಬಂದೆ ಬಂದೆ ಬಂದೆ.
ಟೀ ಮಾಡೋದು, ಆಮ್ಲೆಟ್ ಮಾಡೋದು ಎಲ್ಲ ಮಾಡ್ತಾನೆ.
ಯಾರು ಬೇಕು ಅದು ಚೆನ್ನಾಗಿ ನೋಡ್ಕೊಂತಾರೆ ಅಂತ ಅಲ್ಲ.
ಮಾಡ್ದಂಗ್ ಮಾಡ್ಕೊಂಡಿದ್ದೀರಾ? ಚೆನ್ನಾಗಿತ್ತು ಕಣೆ ಇದು. ಆ ಟ್ರಂಕ್ ನೋಡಿಲ್ಲಿ, ಯಾಕೆ?
ನಾವು ಇವಳು ಮದ್ವೆಗೆ ಬಂದಿದ್ವಲ್ಲ, ಆಗ ನನ್ನ ಜಾನಿ ಪ್ರೆಗ್ನೆಂಟ್ ಅಲ್ವಾ, ಹತ್ಬೇಡ ಅನ್ನೋರು. ಆದ್ರೂ ಒಂದು ಹತ್ಕಂಡು ನೋಡ್ಕೊಂಡು ಹೋಗಿದ್ದೆ.
ನನಗೆ ನೆನಪಿಲ್ಲ ಬಂದಿದ್ದು ಮೇಲೆ.
ಚೆನ್ನಾಗಿದೆ. ಅವಾಗ ಹಿಂಗೆಲ್ಲ ಮಾಡಿರ್ಲಿಲ್ಲ.
ಸೂಟ್ ಕೇಸ್ ಟ್ರಂಕ್.
ಓದಕ್ಕಿಲ್ಲೇ ಮಾಡಿದ್ದಾರೆ ಅಕ್ಕ ಅವರು. ಇದು ಡ್ಯುಪ್ಲೆಕ್ಸ್ ಮನೆ ಇವಾಗ. ಅವತ್ತಿನ ಕಾಲದಲ್ಲಿ ಅವತ್ತಿನ ಕಾಲದಲ್ಲಿ ಇದು ಡ್ಯೂಪ್ಲೆಕ್ಸ್ ಮನೆ.
ಕಾಲಕ್ಕೆ ಇದೇ ಸ್ಟ್ಯಾಂಡರ್ಡ್. ಅವತ್ತಿನ ಕಾಲಕ್ಕೆ ಚಿಕ್ಕಪ್ಪ ಇದೇ ಕಾನ್ಸೆಪ್ಟ್ ಅಲ್ಲಿ ಅಲ್ಲಿ ಗುಡೆಕೆರೆ.
ಹಾ, ಹೌದು, ಅದು ಚೆನ್ನಾಗಿದೆ. ಅದು ಈಗ ಇತ್ತೀಚೆಗೆ ಕಟ್ಟಿದ್ದಲ್ವಾ?
ಮಾಡಿದ್ದಲ್ಲ.
ಈ ಬೀಸಕಲ್ ನೋಡಿನೇ ನಾನು ಎಷ್ಟೋ ವರ್ಷ ಆಗೋಗಿತ್ತು. ಎಲ್ಲನೂ ನಾನಿಲ್ಲಿ ಅನಿತನ ಮನೇಲಿ ನೋಡ್ತಾ ಇದ್ದೀನಿ. ನಾನು ಅವಾಗ ನಿನ್ನ ಮದ್ವೆಲಿ ನೋಡಿದಾಗ ಅದೆಲ್ಲ ಇರಲಿಲ್ಲ. ಈಗ ಮಾಡ್ಕೊಂಡಿದ್ಯ ಅದೆಲ್ಲ. ಸುಮ್ಮನೆ ಹಂಗೆ ಖಾಲಿ ಇತ್ತದು.
ಓದಕ್ಕೆ ಇದ್ ಮಾಡಕ್ಕೆ ಹುಡುಗರಿಗೆಲ್ಲ ಖಾಲಿ ಇರುತ್ತಾ? ಮತ್ ನಮ್ಗೇನಾರು ಬರೆಯೋದಿದ್ರೆ ಮೇಲೆ ಹೋಗಿ ಬರ್ಕೊಂತೀವಿ. ಅಲ್ಲಡು.
ಹಾಂ, ಪಾತ್ರೆಗಳೆಲ್ಲ.
ಬಾಕ್ಸ್ ನೋಡು, ಸಿಗ್ತಾವ ಕ್ಯಾರಿಯರ್, ಹಿತ್ತಾಳೆ ಕ್ಯಾರಿಯರ್. ಅದು ಕಡಿಮಿನ ಪಾತ್ರೆ ಅದು.
ಇದು.
ಅದ್ ಮದ್ದಿದ್ದು ಕಡಿಮಿನ ಪಾತ್ರೆ.
ಹೌದು, ಇದು ಅಂಡೆ ಅಲ್ವಾ? ನೀರ್ ಕುಡಿಯೋ ಅಂಡೆ ಹಿಡ್ಕೊಂತ ಇದ್ರಲ್ಲ.
ಅದ್ ನೋಡು, ಸಣ್ಣ ಅಂಡೆ ಎಷ್ಟ್ ಚೆನ್ನಾಗಿದೆ. ಅದು ಹಿತ್ತಾಳೆ ಕ್ಯಾರಿಯರ್, ಅದೊಳಗೆ ತುಂಬಾ ಚೆನ್ನಾಗಿದೆ. ಇಟ್ಟಿದಿಲ್ಲ ನಿಂತ ಎಲ್ಲಾನು ಎಲ್ಲ ಇದೆ. ದೀಪ ನೋಡಿಲ್ಲ.
ಎಂತ ಚಿಮಣಿ ಚಿಮಣಿ ದೀಪನ ಏನಿದು?
ಇದು ಇದು ಸೀಮೆಎಣ್ಣೆ ದೀಪ. ಹಾ, ಚೆನ್ನಾಗಿದೆ ಅಲ್ವಾ? ಇದೆಲ್ಲ ಹುಣ್ಸೆಹಣ್ಣಾಗ ಬೆಳಗಿರ ಪಳ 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 ಅನ್ಬಿಡುತ್ತಂಗೆ.
ಬೇಕು ಅಂದ್ರೂ ಸಿಗಲ್ಲ ಇವು.
ಹೌದು.
ನನಗೆ ಈ ತರ ಎಲ್ಲ ಜೋಡಿಸಿ ಜೋಡಿಸಿ ಇಡ್ಬೇಕು, ಅದು ಯಾರು ಮೇಂಟೈನ್ ಮಾಡೋರು? ಮೇಂಟೈನ್ ಮಾಡೋದು ಕಷ್ಟ.
ಏನ್ ಗೊತ್ತಾ, ನಾನು ಎಲ್ಲನೂ ಹಿಂಗೆ ವಿಡಿಯೋ ನೋಡ್ತಿರ್ತೀನಲ್ಲ, ಹಳೆ ಕಾಲದಲ್ಲೇ ಎಲ್ಲಿ ಸಿಗುತ್ತೆ ಅಂದ್ರೆ ಎಲ್ಲ ನಮ್ಮ ಅನಿತನ ಮನೇಲೇ ಇದೆ. ರೇಡಿಯೋ, ಹ್ಞೂ, ಫಿಲಿಪ್ಸ್. ಅದನ್ನು ಚೆನ್ನಾಗಿ ಇಟ್ಕೊಂಡಿದ್ದಾಳೆ ಎಲ್ಲನೂ, ಏನು ತೆಗಿದಂಗೆ.
ಯಾವ ಕಾಲದ ಬ್ಯಾಟ್ರಿ?
ಇದೆಲ್ಲ ನಮ್ಮ
ಅದು ಇದು ಮದ್ವೆಗಳಲ್ಲಿ ಪನ್ನೀರ್ ಹಾಕ್ತಾ ಇದ್ರಲ್ಲ, ರೋಸ್ ವಾಟರ್ ಹಾಕ್ಬಿಟ್ಟು ಆ ಪನ್ನೀರ್.
ಹಿಂಗೆ ಹಿಂಗೆ.
ಈಗೆಲ್ಲ ಅದು ಈಗ ಆ ಕಾನ್ಸೆಪ್ಟೇ ಹೋಯ್ತು ಇವಾಗ. ಮದ್ವೆಲ್ಲ ನೀರ್ ಹಾಕೋದು ಕಂಪಲ್ಸರಿ ಹಿಂಗೆ ಎಂಟ್ರೆನ್ಸ್ ಅಲ್ಲಿ ನೀರ್ ಹಾಕೋದು. ಈಗೆಲ್ಲ ಇಲ್ಲ ಅಲ್ಲ, ಅದು ಪದ್ಧತಿನೇ ಇಲ್ಲ ಈಗ.
ಇವಾಗ ಮಿಷಿನ್ ಇರುತ್ತಲ್ಲ, ಆರ್ಸುತ್ತಲ್ಲ ಎಲ್ಲನೂ ಎಂಟ್ರೆನ್ಸ್ ಅಲ್ಲಿ. ಇದು ಫಿಲ್ಟರ್ ಇಟ್ಟಿದ್ದಾಳಲ್ಲ, ಆ ಫಿಲ್ಟ್ರು ನಾವೆಲ್ಲ ಚಿಕ್ಕ ಮಕ್ಳಲ್ಲಿದ್ದಾಗ ಇಟ್ಟಿದ್ರು. ಇವಾಗ ಹಾ ಹೌದು, ಇದೆಲ್ಲ ನಮ್ಮ ಸ್ಕೂಲ್ಗಳ ಇಟ್ಟಿರೋದು ನೋಡಿ ಆ ಥರದ್ದೆಲ್ಲ. ಹಾಂ.
ಇಲ್ಲಿ ಉಪ್ಪಿನಕಾಯಿ ಜಾಡಿ ಎಲ್ಲ.
ಇದನ್ನು ಹುಡುಕ್ತಾ ಇದ್ದೀನಿ ಅಕ್ಕ, ನಂಗೆ ಸಿಗ್ತಾ ಇಲ್ಲ. ಎಲ್ಲಿದೆ?
ಎಷ್ಟಿತ್ತು ಗೊತ್ತಾ ಎಲ್ಲ ಹೊಡ್ದಾಕ್ ಈಗಲೂ ಇದೆಯಾ?
ನಂಗೆ ಎರಡು ಬೇಕು. ಇಷ್ಟಿಷ್ಟ ಇತ್ತು, ಒಂದೊಂದು ಕೆಜಿ ಉಪ್ಪು ಹಿಡಿಯೋ ಥರದ್ದು.
ಈ ತರ ಬರ್ತಿಲ್ಲ, ಬೇರೆ ತರ ಬರುತ್ತೆ ಇವಾಗ. ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಎಲ್ಲ ಮಾಡ್ತಿರ್ತಾರೆ ನೋಡು.
ಕಕ್ಕ ಹಣ್ಣಿದೆ ಬೇಕಾ? ಓ, ಎರಡು ಮೂರು ನಾಲ್ಕು ಐದು ಅದಾವೆ.
ನನಗೆ ಎಂತದ್ದು ಗೊತ್ತಾ, ಫುಲ್ ಹಣ್ಣಾಗಿರೋದು ಬೇಡ.
ನನಗೆ ತುಂಬಾ ಇಷ್ಟ.
ಇದು ಫುಲ್ ಹಣ್ಣಲ್ಲ, ಸಾಧಾರಣ ಕಾಯಿ.
ನಮ್ಗೆ ಹಿಂಗಿರ್ಬೇಕು ಇನ್ನು.
ಇದು ಹಾಲು ಕೊಡುತ್ತಾ? ಅದು ಗಂಡು.
ಗಂಡಿದು ಇದು ಇಷ್ಟೇ ಉದ್ದ ಬರೋದಾ? ಅಷ್ಟೇ ಉದ್ದ?
ಇಲ್ಲ, ಅದಕ್ಕಿಂತ ಚೂರು ದೊಡ್ಡ ಬರುತ್ತೆ.
ಈ ಕಡೆ ಅಡುಗೆ ಪರಿಮಳನೇ ಬೇರೆ ಇರುತ್ತೆ. ಪಲಾವ್ ಎಲೆ ಬರುತ್ತೆ, ನಮ್ಮ ಕಡೆ ಸಿಗುತ್ತಲ್ಲ ಅದೆಲ್ಲ ಉದ್ದ ಉದ್ದ ಎಲೆ ಇರುತ್ತೆ. ಅದು ಹಾಕಿರೋ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಆ ಒಗ್ಗರಣೆಗೆ ಹಾಕ್ತಾರಲ್ಲ, ಆ ಘಮ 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 ಪರಿಮಳನೇ ಅಷ್ಟು ಸಖತ್ತಾಗಿರುತ್ತೆ, ಮೂಗಿಗೆ ಹೊಡಿತಾ ಇರುತ್ತೆ. ಇನ್ನೇನೆಲ್ಲರೂ ಊಟ ಮಾಡ್ತಾ ಇದ್ವಿ. ಊಟ ಮುಗಿಸ್ಕೊಂಡು ಉಳ್ಕೊಪ್ಪದ ಕಡೆಗೆ ಹೊರಡದೆ. ಉಳ್ಕೊಪ್ಪ ಏನು ಇಲ್ಲಿಂದ ಬರೀ 3-3 ಕಿಲೋಮೀಟರ್ ಆಗುತ್ತೆ. ಅಲ್ಲಿ ಅಜ್ಜಿ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಇನ್ನೇನು ಹೊರಡೋಣ ಉಳ್ಕೊಪ್ಪಕ್ಕೆ.
ಏನು ತರ್ಬೇಕು, ಏನು ಎಲ್ಲ ಹೋಗಿ ಏನು ಮಾಡೋಕೆಲ್ಲ ಮಾಡೋದು.
ಮೊಬೈಲಲ್ಲಿ ಮುಳ್ಕೊಬಿಟ್ಟಿದ್ದೀರಲ್ಲೇ, ಬ್ಯಾಟು ಬಾಲ್ ಆಡಿ ಅಂದ್ರೆ.
ಆಡಾಯ್ತು ಅದಕ್ಕೆ.
ಇದೇ ಯಡಿಯೂರು. ಯಡಿಯೂರು ದಾಟಾದ್ಮೇಲೆ ಯಡಿಯೂರಿಂದ 3 ಕಿಲೋಮೀಟ್ರು ಮಧ್ಯದಾರಿಲಿ ಹೋಯ್ತಾ ಇದ್ದೀವಿ. ಉಳುಕಪ್ಪ ಬರುತ್ತೆ ನೋಡಿ. ಜರ್ನಿನೇ ಸೂಪರ್ ಆಗಿರುತ್ತೆ. ಕಾಡು ಹೆಂಗಿದೆ ನೋಡಿ, ರೋಡ್ ಮಧ್ಯ.
ನೋಡಿ ನೋಡಿ ನೋಡಿ, ಸೂರ್ಯ ಕಾಣ್ತೈತೆ ನೋಡಿ ಈಗ. ನೋಡಿದ್ರಾ? ನೋಡಿ ನೋಡಿ, ಇಲ್ಲ ದೊಡ್ಡ ಲೈನ್ ಹೋಯ್ತು ನೋಡಿ, ಕಾಡ್ ಮಧ್ಯೆಲ್ಲ ಹೋಗಿದ್ದು ನೋಡಿ. ಬರ್ತಾ ಬರ್ತಾ ಉಳುಕಪ್ಪ ಬಸ್ ಸ್ಟಾಪ್ ಇದೆ, ಮೊದಲನೇ ಸ್ಟಾಪ್ ನೋಡಿ. ನೋಡಿ ನೋಡಿ ನೋಡಿ, ಇದೆ ಬಸ್ ಸ್ಟಾಪ್ ನೋಡಿ, ಇದೆ ಉಳುಕಪ್ಪ ಬಸ್ ಸ್ಟಾಪ್. ನಾ ಚಿಕ್ಕವರಿದ್ದಾಗ ಬರ್ತಾ ಇದ್ವಲ್ಲ ಬಸ್ ಸ್ಟಾಪ್ ಇದೆ ಕಣ್. ನೋಡಿ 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 ನೋಡಿ, ಇದೇ ನಮ್ಮ ತಾತನ ಮನೆ ರೋಡ್ ನೋಡ್ರಪ್ಪ. ರೋಡ್ ಪಕ್ಕದಲ್ಲೇ ಇಳಿದು 1 ಕಿಲೋಮೀಟರ್ 2 ಕಿಲೋಮೀಟರ್ ನಡೆಯಂಗಿಲ್ಲ. ಇಳಿತಿದ್ದಂಗೆ ಅದೇನೋ ಅಂತಾರಲ್ಲ ತಿರುಪತಿ ಸಪ್ತಸಾಗರದ ಬೆಟ್ಟಗಳು ಅಂತ ನೋಡಿ, ಇಲ್ಲೇ ಕಾಣ್ತಾವೆ ನೋಡಿ ನೋಡಿ ನೋಡಿ.
ನಮ್ಮ ಅತ್ತೆ ತವ್ರ ಮನೆಗೆ ಬರ್ತಾ ಇದೀವಿ 5 ವರ್ಷ ಆಗಿ.
ನೀವೆಷ್ಟು ವರ್ಷ ಆಯ್ತು ಬಂದು ನಿಮ್ಮ ತವ್ರ ಮನೆಗೆ?
ನನ್ನ ತವ್ರ ಮನೆಗೆ 5 ವರ್ಷ ಆಯ್ತು ಬಂದು, ಇವತ್ತು ಬರ್ತಾ ಇದ್ದೀನಿ. ಅದ್ರಲ್ಲ ಮಣಿ ಮನೆ ಹತ್ರ ಒಳಗೆ ನಡೀರಿ ಫಸ್ಟು.
ಬನ್ನಿ ಅಜ್ಜಿ. ಲಗೇಜ್ ತಂದೆ ಬಿಟ್ಟ. ಬಿಡಿ ಮಾಮ, ಆಂಟಿ ಚೆನ್ನಾಗಿದ್ದೀರಾ?
ಚೆನ್ನಾಗಿರಾ? ನಡ್ರಿ, ಕಾಲೆಲ್ಲ ಒಳಗೆ.
ಅಜ್ಜಿ ಚೆನ್ನಾಗಿದ್ದೀರಾ? ಗೊತ್ತಾಯ್ತು ನಾನು ಯಾರು ಅಂತ? ಗೊತ್ತಾಗ್ಲಿಲ್ವಾ? ನಿಮ್ಮ ಮೊಮ್ಮಗ ದಿನೇಶ್ ಅವ್ರ ಹೆಂಡತಿ ಶ್ವೇತಾ. ಇವನು ನೋಡಿ ದಿನೇಶನ್ ಮಗ.
ಅಜ್ಜಿ ನಾನ್ಯಾರ?
ನಿಮ್ಮ ಮೊಮ್ಮಗಳು ಚೆನ್ನಾಗ್ ಗೊತ್ತ್ ಮಾಡ್ತಿದ್ದಾರೆ.
ನಾನು ಮೊದಲು ಹೇಳಿಲ್ವಾ, ಮರ್ಯಾದೆ ಇಲ್ಲ. ನನ್ ಮಗ ನನ್ ಮಗ.
ಉಳ್ಕೊಪ್ಪನ ಒಂದೇ ವಿಡಿಯೋದಲ್ಲಿ ಮುಗ್ಸೋಕ್ಕಂತೂ ಆಗಲ್ಲ, ಈಗ ತಾನೇ ಎಂಟರ್ ಆಗಿದ್ದೀವಿ. ಸದ್ಯಕ್ಕೆ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ಏನೇನಾಗುತ್ತೆ, ಸಾಧ್ಯವಾದಷ್ಟು ಉಳ್ಕೊಪ್ಪದಲ್ಲಿ ಏನಿದೆ ಎಲ್ಲ ತೋರಿಸೋದಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.